ಶ್ರೀ ಪರಂಜ್ಯೋತಿಯ ಪವಾಡ. ಇದು ಭುವನೇಶ್ವರದ ಮನೋರಂಜನ್ ಸಾಹು ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ: ಶ್ರೀ ಪರಂಜ್ಯೋತಿಯ ಆಶೀರ್ವಾದದಿಂದ ನನ್ನ ಜೀವನ ಹೇಗೆ ಬದಲಾಯಿತು ಎಂಬುದನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ನಾನು ಅಹಂಕಾರದಿಂದ ತುಂಬಿ ಹೋಗಿದ್ದೆ ಮತ್ತು ನಾನು ಯಾವಾಗಲೂ ಸರಿ ಎಂದು ಯೋಚಿಸುತ್ತಿದ್ದೆ. ನಾನು ಏನು ಮಾಡಬೇಕೆಂದುಕೊಳ್ಳುತ್ತೇನೋ ಅದನ್ನು ನನಗೆ ಬೇಕಾದಂತೆಯೇ ಮಾಡಬೇಕಿತ್ತು. ನನ್ನ ಮನಸ್ಸು ಯಾವಾಗಲೂ ತನ್ನ ಉಳಿವಿಗಾಗಿ ಪ್ರಯತ್ನಿಸುತ್ತಿತ್ತು. ನಾನು ಯಾವಾಗಲೂ ಜನರ ಬಗ್ಗೆ ತೀರ್ಪು ಕೊಡುತ್ತಿದ್ದೆ. ನಾನು ಯಾರನ್ನಾದರೂ ಭೇಟಿ ಮಾಡಿದಾಗ ಅಥವಾ ಯಾರೊಂದಿಗಾದರೂ ಮಾತನಾಡಿದಾಗ ನನ್ನ ಮನಸ್ಸಿನಲ್ಲಿ ಆ ವ್ಯಕ್ತಿಯ ಬಗ್ಗೆ ನಿರಂತರವಾಗಿ ವ್ಯಾಖ್ಯಾನವು ಬರುತ್ತಿತ್ತು. ಜನರನ್ನು ಅವರು ಇರುವಂತೆಯೇ ಒಪ್ಪಿಕೊಳ್ಳಲು ನನಗೆ ಸಾಧ್ಯವಾಗುತ್ತಿರಲಿಲ್ಲ. ನನ್ನ ಕುಟುಂಬ ಮತ್ತು ಹೊರಗಡೆಯ ನನ್ನ ಬಾಂಧವ್ಯಗಳಲ್ಲಿ ಸಮಸ್ಯೆಗಳಿದ್ದವು. ನಾನು ಇತರರ ಬಗ್ಗೆ ಅಸೂಯೆ ಪಡುತ್ತಿದ್ದೆ. ವಿವಿಧ ಸನ್ನಿವೇಶಗಳಲ್ಲಿ ಏನು ಮಾಡುವುದೆಂಬುದನ್ನು ನಿರ್ಧರಿಸಲು ಅಸಮರ್ಥನಾಗಿದ್ದೆ. ನನ್ನ ಮಕ್ಕಳ ಭವಿಷ್ಯ ಮತ್ತು ನನ್ನ ಭವಿಷ್ಯದ ಬಗ್ಗೆ ಯೋಚಿಸಿದಾಗ ನನಗೆ ಬಹಳ ಭಯವಾಗುತ್ತಿತ್ತು. ನನ್ನ ವೃತ್ತಿಯಲ್ಲಿ ಏನಾದರೂ ತಪ್ಪು ನಡೆದರೆ ನನ್ನನ್ನು ಅಮಾನತ್ತುಗೊಳಿಸುವ ಭಯವೂ ನನಗಿತ್ತು. ಕೆಲವು ಬಾರಿ ನಾನು ಚಿಕ್ಕ ಪುಟ್ಟ ಲಾಭಕ್ಕಾಗಿ ಇತರರಿಗೆ ಮೋಸ ಮಾಡಿದ್ದೆ ಮತ್ತು ನನ್ನ ದುಷ್ಕೃತ್ಯಗಳನ್ನು ಮುಚ್ಚಿಹಾಕಲು ಬಹಳಷ್ಟು ಸುಳ್ಳುಗಳನ್ನು ಹೇಳುತ್ತಿದ್ದೆ. ಇವೆಲ್ಲವೂ ನನ್ನೊಳಗೆ ಭಯಂಕರ ಅಪರಾಧಿ ಪ್ರಜ್ಞೆಯನ್ನುಂಟು ಮಾಡಿತ್ತು ಮತ್ತು ನನ್ನನ್ನು ನಾನು ಕ್ಷಮಿಸಿಕೊಳ್ಳಲು ಆಗುತ್ತಿರಲಿಲ್ಲ. ನನ್ನ ಜೀವನ ಅವ್ಯವಸ್ಥೆಯ ಕೂಪವಾಗಿತ್ತು ಮತ್ತು ಶಾಂತಿ ಮತ್ತು ಆನಂದದ ಕೊರತೆಯಿತ್ತು. 74000 ದೀಕ್ಷಾ ಯಜ್ಞ ಮತ್ತು ಗುರುಕುಲ ಪ್ರಕ್ರಿಯೆಗಳಲ್ಲಿ ಭಾಗವಹಿಸಿದ ನಂತರ ನನ್ನ ಜೀವನದಲ್ಲಿ ಅಪಾರವಾದ ಬದಲಾವಣೆಯು ಉಂಟಾಯಿತು. ನನ್ನ ಮನಸ್ಸು ಶಾಂತವಾಗಿದೆ. ನನ್ನೊಳಗಿನ ಅಹಂ, ತೀರ್ಪುಗಳು, ಭಯ, ಸಂಘರ್ಷ, ಅಸೂಯೆ ಮತ್ತು ಕೋಪ ಬಹಳಷ್ಟು ಮಟ್ಟಿಗೆ ಕಡಿಮೆಯಾಗಿವೆ. ತೀರ್ಪು ಕೊಡದೆ ಜನರ ಮಾತುಗಳನ್ನು ಕೇಳಲು ಮತ್ತು ಅವರಿರುವಂತೆಯೇ ಅವರನ್ನು ಒಪ್ಪಿಕೊಳ್ಳಲು ನನಗೆ ಸಾಧ್ಯವಾಗಿದೆ. ನನ್ನ ಬಾಂಧವ್ಯಗಳು ಸುಧಾರಿಸಿವೆ. ಪರಂಜ್ಯೋತಿಯೊಂದಿಗಿನ ನನ್ನ ಬಂಧವು ಬಲವಾಗಿದೆ ಮತ್ತು ನನ್ನ ಅಂತರ್ಯಾಮಿನ್ ಶಕ್ತಿಶಾಲಿಯಾಗಿದೆ. ನಾನು ಇತರರೊಂದಿಗೆ ಅನುಬಂಧ ಮತ್ತು ಸಹಾನುಭೂತಿಯನ್ನು ಹೊಂದಿದ್ದೇನೆ. ಕಾರಣರಹಿತ ಆನಂದದಿಂದ ತುಂಬಿದ ಸುಂದರವಾದ ಜೀವನವನ್ನು ನಡೆಸುತ್ತಿದ್ದೇನೆ. ನನ್ನ ಜೀವನದಲ್ಲಿ ಇಂತಹ ಅದ್ಭುತವಾದ ಬದಲಾವಣೆಗಳಿಗಾಗಿ ನನ್ನ ಹೃದಯವು ಶ್ರೀ ಪರಂಜ್ಯೋತಿಯ ಬಗ್ಗೆ ಅಪಾರವಾದ ಕೃತಜ್ಞತೆಯಿಂದ ತುಂಬಿದೆ. ಅವರ ಪಾದಕಮಲಗಳಲ್ಲಿ ಅನಂತಕೋಟಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.